ಸುಮಾ ಎಲ್ಲ ಧರ್ಮಗಳಲ್ಲೂ ಪವಿತ್ರ ನೀರುಗಳನ್ನಾಗಿ ಇಟ್ಕೊಳ್ತಾ ಹೋಗ್ತಾ ಇದ್ದಾರೆ. ಯಾಕಂತಂದರೆ ಪಬ್ಲಿಕ್ ಪ್ರಾಪರ್ಟಿಗಳೆಲ್ಲ ತುಂಬ ಜನ ಮುಟ್ಕೊಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಏನಾದರೂ ಅದನ್ನು ಪವಿತ್ರ ಜಲಗಳಾಗಿ ತಮ್ಮ ಮನೆಗಳಲ್ಲಿ ಇಟ್ಕೊಂಡು ಆಚರಣೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ನನಗೆ ಆವಾಗವಾಗ ಹುಟ್ಟುತ್ತೆ. ನಾನು ಮಾತಾಡ್ತಿರುವಾಗ ತುಂಬ ಆಲೋಚನೆ ಮಾಡ್ತಾ ಇದ್ದೆ, ಬಹುಶಃ ನೀರಿನ ಬಗ್ಗೆ ಅಥವಾ ನೀರಿನ ಜೊತೆ ಆಗಿರುವಂಥ ಅಸ್ಪೃಶ್ಯತೆನ ಅನುಭವಿಸಿದ ಅನುಭವಿಸಿರೋದು ನನ್ನಂಥ ಹೆಣ್ಮಕ್ಳು ಜಾಸ್ತಿ ಅಂತ ಅನಿಸುತ್ತೆ. ಯಾಕಂತಂದರೆ ಇವತ್ತಿಗೂ ಸಹಿತ ಮನೆಗಳಲ್ಲಿ ನೀರಂತ ತ ಬಂದಾಗ ಅದನ್ನು ತೊಗೊಂಬಂದು ಎಲ್ಲೆಲ್ಲೋ ಹುಡ್ಕೊಂಡು ಹೋಗಿ ತೊಗೊಂಡು ಬಂದು ಮನೆಯಲ್ಲಿರೋ ಮಕ್ಕಳಿಗೆ ಮತ್ತು ಕುಟುಂಬದವ್ರಿಗೆ ಹನಿ ಹನಿಯಾಗಿ ಕೊಡ್ತಾ ಇದ್ದಿದ್ದು, ಜೊತೆಗೆ ಅದ್ರ ಅದ್ರ ಜೊತೆಗೆ ಆಗ್ತಿದ್ದಂಥ ಅವಮಾನಗಳನ್ನು ಅನುಭವಿಸ್ತಾ ಇದ್ದಿದ್ದು ಮೊದಲಿಗರು ಅವರೇ. ಇವತ್ತಿಗೂ ಇವತ್ತಿಗೂ ಅನುಭವಿಸ್ತಾ ಇದ್ದಾರೆ, ಅನುಭವಿಸ್ತಾ ಬಂದಿರೋರು ಅವರೇ ಅಂತ ಹೇಳ್ಬೋದು. ಸೊ ಹಾಗಾಗಿ Mahad ಸತ್ಯಾಗ್ರಹದಂಥ ಸತ್ಯಾಗ್ರಹಗಳು ಇವತ್ತಿಗೂ ಸಹಿತ ತುಂಬ ಪ್ರಸ್ತುತ ಅಂತ ಯಾಕೆ ಅನಿಸುತ್ತೆ ಅಂತಂದರೆ, ಈ ಪ್ರತಿದಿನದ ಹೋರಾಟಗಳಿದಾವಲ್ಲ, ಈ ಹೋರಾಟಗಳನ್ನು ಕಣ್ಣಾರೆ ನೋಡಿದವರು ನೋಡ್ತಿರೋರು ನಾವುಗಳೆಲ್ಲನೂ ಸಹಿತ ಒಂದು ರೀತಿ ನಮ್ಮನ್ನು ಹಿಡಿದಿಟ್ಬಿಡುತ್ತೆ. ಸ್ವತಂತ್ರ ಬಂದು ಬಂತು ಬಂತು ಅಂತ ಹೇಳ್ತಾರೆ, ಆದರೆ ಇವತ್ತಿಗೂ ಸಹಿತ ದಲಿತರ ಮೇಲೆ ಆಗ್ತಿರುವಂಥ ಅನ್ಯಾಯಗಳು ಮತ್ತು ಮಹಿಳೆಯರ ಮೇಲೆ ಆಗ್ತಿರುವಂಥ ಅನ್ಯಾಯಗಳುಗಳನ್ನೆಲ್ಲ ನೋಡ್ತಾ ಬಂದಾಗ ಸತ್ಯಾಗ್ರಹಗಳು ಎಷ್ಟು ಆದರೂ ಸಹಿತ ಅದನ್ನು ಹಿಸ್ಟೋರಿಕಲ್ ಆಗಿ ತೋರಿಸ್ತಾ ಹೊರಟಿದ್ದಾರೆ ಹೊರತು ಅದನ್ನು ಇವತ್ತಿಗೆ ಪ್ರಸ್ತುತವಾಗಿ ಒಂದು ನಾಡಿ ಮಿಡಿತವಾಗಿ ನೋಡ್ಕೊಳ್ಳೋದು ತುಂಬ ಮುಖ್ಯ ಅಂತ ಅನಿಸುತ್ತೆ. ಸೊ ಹಾಗಾಗಿ ಆ ಒಂದು ಅಸ್ಪೃಶ್ಯತೆನ ಅಥವಾ ಏನು ಅನ್ಟಚಬಿಲಿಟಿ ಅಂತ ನಾವು ಏನು ಮಾತಾಡ್ತಾ ಇದ್ದೀವಿ, ಆ ವಿಚಾರಗಳನ್ನು ಮಾತಾಡುವಾಗ ನಾವು ಆ ಎಲ್ಲ ಸಂದರ್ಭಗಳನ್ನು ನಮ್ಮ ಇವತ್ತಿನ ಯುವಜನರಿಗೆ ಮತ್ತು ಇವತ್ತಿನ ಕಲಿಕಾರ್ಥಿಗಳಿಗೆ ಪಾಠಗಳಾಗಿ ಮತ್ತು ಜೊತೆಗೆ ಅನುಭವಗಳಾಗಿ ಹಂಚ್ಕೊಳ್ಳೋದು ಅಷ್ಟೇ ಮುಖ್ಯನೂ ಹೌದು. ನೀರಂತಂದರೆ ಅದೊಂದು ಒಂದು ರೀತಿಯ ದೊಡ್ಡ ರಿಸೋರ್ಸು. ಅದಿಲ್ಲ ಅಂತಂದರೆ ಬದುಕುಗಳಿಲ್ಲ, ನಮ್ಮೆಲ್ರಿಗೂ ತುಂಬ ಚೆನ್ನಾಗೇ ಗೊತ್ತಿರೋದು. ಇದಕ್ಕಿಂತ ಮುಂಚೆ ಒಂದಷ್ಟು ಚರ್ಚೆಗಳಲ್ಲಿ ನಾವು ಈ ವಿಚಾರವಾಗಿ ಮಾತಾಡ್ತಿರುವಾಗ ನಮ್ಮ ಯುವಜನರ ಜೊತೆಗೆ, ನಾನು ಯೂತ್ ಜೊತೆ ಕೆಲಸ ಮಾಡ್ತಿರೋದ್ರಿಂದ ಯುವಜನರ ಜೊತೆ ಮಾತಾಡ್ತಿರುವಾಗ ಅನ್ನಿಸ್ತಾ ಇದ್ದಿದ್ದು, ಮತ್ತು ಒಂದು ಒಂದು ಸಣ್ಣ ಡಾಕ್ಯುಮೆಂಟ್ರಿ ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಸುಮಾರು ಒಂದಷ್ಟು ಗೋರಿಲ್ಲಗಳ ಗುಂಪುಗಳು ಒಂದು ನೀರಿನ ರಿಸೋರ್ಸನ್ನು ನೋಡಿ ಒಂದೆರಡು ಫಸ್ಟು ಬಂದಂಥ ಎರಡು ಗೊರಿಲ್ಲ ಗುಂಪುಗಳು ಆ ನೀರಿನ ರಿಸೋರ್ಸನ್ನು ನೋಡಿಬಿಟ್ಟು ಹೋಗಿ ಬೇರೆ ಗುಂಪುಗಳಿಗೆ ತಮ್ಮ ತಮ್ಮ ಗುಂಪುಗಳಿಗೆ ಹೇಳಿ ಕರ್ಕೊಂಬರುತ್ತೆ, ಇಲ್ಲಿ ನೀರು ಸಿಗ್ತಾ ಇದೆ ಬನ್ನಿ ಅಂತ. ಅವು ಬಂದು ಕುಡಿದ ನಂತರ ಆ ಗುಂಪುಗಳು ಏನಂತಂದರೆ ಇನ್ನೊಂದಷ್ಟು ಗುಂಪುಗಳಿಗೆ ಆ ವಿಚಾರನ ತಲುಪಿಸುತ್ತೆ. ಆ ಇನ್ನೊಂದಷ್ಟು ಬಂದಂಥ ಗುಂಪುಗಳು ತಮ್ಮ ಗುಂಪುಗಳನ್ನು ಕರ್ಕೊಂಡು ಬಂದಮೇಲೆ ಆ ನೀರು ನೀರಿನ ಸೋರ್ಸ್ಗೋಸ್ಕರ ಈ ಮೊದಲು ಬಂದಂಥ ಗುಂಪನ್ನು ಹೊಡೆದು ಕೊಲೆ ಮಾಡುತ್ತೆ. ಸೊ ಹಾಗಾಗಿದೆ ಈ ದೇಶದ ಮೂಲ ನಿವಾಸಿಗಳಾದಂಥವ್ರನ್ನ ಆ ಅದೇ ರಿಸೋರ್ಸನ್ನು ಅದೇ ನೀರನ್ನು ಮುಟ್ಟೋದಕ್ಕೆ ಇವತ್ತಿಗೂ ಸಹಿತ ಹೊರಗಿಟ್ಟು ನೋಡಲಾಗ್ತಿದೆ. ನಾವು ತುಂಬ ಚಿಕ್ಕ ವಯಸ್ಸಿನಲ್ಲಿರುವಾಗ ನಾವು ಸಹಿತ ನೀರು ತರಕ್ಕೆ ಹೋಗ್ತಾ ಇದ್ವಿ.
ನಮ್ಮೂರುಗಳಲ್ಲೆಲ್ಲ ಬಾವಿಗಳು ಜಾಸ್ತಿ, ಕೆರೆ ಒಂದೇ ಕೆರೆ, ಹಳ್ಳಿಗಳಿಗೆ ಒಂದೇ ಕೆರೆ ಇರ್ತಾ ಇತ್ತು. ಸೊ ಕೆರೆಯಲ್ಲಿ ನೀರು ಅಷ್ಟೊಂದು ಕುಡಿಯೋಕ್ಕೆ ಸೂಕ್ತ ಅಲ್ಲ ಅನ್ನೋ ಕಾರಣಕ್ಕೆ ಬಾವಿಗಳಿಗೆ ನೀರನ್ನು ತರೋಕೆ ಹೋಗ್ತಾ ಇದ್ವಿ. ಅಲ್ಲಿ ಒಬ್ಬರು ನಿಂತ್ಕೊಂಡು ಆ ಕೊಡದಿಂದ ನೀರನ್ನು ಎತ್ತಿ ಹಾಕಿ ನಮ್ಮ ಕೊಡಗಳಿಗೆ ನೀರು ಸುರಿದಾಗ ಮಾತ್ರ ನಾವು ಅದು ನೀರು ತೊಗೊಂಬರ್ಬೇಕು. ಅದು ಹೇಗೆ? ಅವ್ರದ್ದು ಬಟ್ಟೆ ತೊಳೆಯೋದಾಗಬೇಕು, ಅವ್ರದ್ದು ಸ್ನಾನ ಆಗಬೇಕು, ಆಮೇಲೆ ಅವ್ರ ಮನೆಗಳಿಗೆಲ್ಲ ನೀರು ಆದಮೇಲೆ ನಮಗೆ ಕೊನೆಗೆ ನೀರನ್ನು ಕೊಡಗಳಿಗೆ ಹಾಕ್ತಾ ಇದ್ದಿದ್ದು. ಸುಮಾರು ಸಾರಿ ಪ್ರಶ್ನೆ ಹುಟ್ತಾ ಇದ್ದಿದ್ದೇನು ಅಂತಂದರೆ, ನಾವು ಬಂದು ಅದೇ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ, ಅವರು ಬಂದು ಅದೇ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ, ಬಟ್ ಅವ್ರಿಗೆ ಮಾತ್ರ ಮೊದಲ ಮೊದಲ ಸರಿ ಯಾಕೆ ನೀರು ಹಾಕ್ತಾರೆ, ನಮ್ಗೆ ಯಾಕೆ ಕೊನೆಯದಾಗಿ ಅದು ಇನ್ನೊಬ್ಬರು ಎತ್ತಿ ಹಾಕೋದು ಅನ್ನೋ ಪ್ರಶ್ನೆ ಆವಾಗಲೂ ಕಾಡ್ತಾ ಇದ್ದಿತ್ತು. ಬಟ್ ಅದ್ರ ನಂತರ ನಮಗೆ ಇಡೀ ಬಾಬಾ ಸಾಹೇಬ್ರ ಹೋರಾಟಗಳು ಮತ್ತು ಅವರು ಕೊಟ್ಟಂಥ ಈ ರೈಟ್ಸ್ ಅನ್ನೋ ಶಕ್ತಿ ಇದೆಯಲ್ಲ, ಆ ಶಕ್ತಿಯಿಂದಾಗಿ ನಮಗೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರಿಂದ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ನಮ್ಮ ಮನೆಗಳಲ್ಲೆಲ್ಲ ಈಗ ದುಡ್ಡು ಕೊಟ್ಟು ನಲ್ಲಿಗಳನ್ನು ಹಾಕಿಸ್ಕೊಂಡಿದ್ದೀವಿ. ನಮ್ಮ ನಮ್ಮ ಮನೆ ಮುಂದೆ ನೀರು ಬರುತ್ತೆ, ಆದರೆ ಅದಕ್ಕೂ ಹೋರಾಟ ಇದೆ ಬಿಡಿ. ಫಸ್ಟ್ ನೀರು ಹೋಗೋದು ಆ ಕೇರಿಗಳಿಗೆ ಫಸ್ಟ್ ನೀರು ಹೋಗ್ಬಿಟ್ಟು ಕೊನೆಗೆ ನಮ್ಮ ಕೇರಿಗಳಿಗೆ ನೀರು ಬರ್ತವೆ. ಸೊ ಅದೊಂದು ಒಂದು ದೊಡ್ಡ ಪೊಲಿಟಿಕ್ಸ್ ಅಂತಲೂ ಹೇಳ್ಬೋದು. ಸೊ ಅದ್ರ ಜೊತೆ ಜೊತೆಗೇ ಇವತ್ತಿಗೂ ಸಹಿತ ನಮ್ಮ ಊರುಗಳಲ್ಲಿ ಒಂದು ಈ ಮಠಗಳ ಹತ್ರ ಒಂದು ಪವಿತ್ರವಾಗಿರುವಂಥ ಬಾವಿಗಳಿದ್ದಾವೆ. ಆ ಬಾವಿಗಳೊಳಗಡೆ ನಾವು ಯಾರು ಇಳಿಯೋ ಹಾಗಿಲ್ಲ. ಅಲ್ಲಿ ಯಾರೋ ಒಬ್ರು ಇರ್ತಾರೆ, ಅವ್ರು ಬಂದು ಒಂದು ಕೊಡ ನೀರು ತಗೊಂಬಂದ್ಬಿಟ್ಟು ಆ ಜಾತ್ರೆಗಳಲ್ಲಿ ನಮಗೆ ನೀರು ಹಾಕಿದ ತಕ್ಷಣವೇ ನಾವು ಸ್ನಾನಗಳನ್ನು ಮಾಡ್ಕೋಬೇಕು, ಅಥವಾ ಮುಂದಿನ ದೇವರುಗಳಿಗೆ ನಮ್ಮ ಮುಖಗಳನ್ನು ದರ್ಶನ ಮಾಡಿಸೋದಕ್ಕೆ ಹೋಗಬೇಕು. ಸೊ ಇಂಥ ಒಂದು ಪ್ರಕ್ರಿಯೆ ಇದೆ. ಆ ನೀರಿನ ಪಾವಿತ್ರ್ಯತೆನ ಕಾಯ ಸೋ ಕಾಲ್ಡ್ ಪಾವಿತ್ರ್ಯತೆ ಕಾಯ್ಕೊಳ್ಳೋಕ್ಕೋಸ್ಕರನೇ ಇವತ್ತಿಗೂ ಸಹಿತ ಸುಮಾರು ಎಲ್ಲ ಧರ್ಮಗಳಲ್ಲೂ, ಎಲ್ಲ ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮುಸ್ಲಿಮ್ಗಳಲ್ಲಾಗಿರ್ಬೋದು, ಸುಮಾ ಎಲ್ಲ ಧರ್ಮಗಳಲ್ಲೂ ಪವಿತ್ರ ನೀರುಗಳನ್ನಾಗಿ ಇಟ್ಕೊಳ್ತಾ ಹೋಗ್ತಾ ಇದ್ದಾರೆ. ಯಾಕಂತಂದರೆ ಪಬ್ಲಿಕ್ ಪ್ರಾಪರ್ಟಿಗಳೆಲ್ಲ ತುಂಬ ಜನ ಮುಟ್ಕೊಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಏನಾದರೂ ಅದನ್ನು ಪವಿತ್ರ ಜಲಗಳಾಗಿ ತಮ್ಮ ಮನೆಗಳಲ್ಲಿ ಇಟ್ಕೊಂಡು ಆಚರಣೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ನನಗೆ ಆವಾಗವಾಗ ಹುಟ್ಟುತ್ತೆ. ಸೊ ಹಾಗೆ ಆ ಒಂದು ಇಡೀ ಒಂದು ಒಂದು ವ್ಯಕ್ತಿಯ ವ್ಯಕ್ತಿತ್ವನ ಅಥವಾ ಗೌರವನ ಆ ನೀರಿನ ಸುತ್ತ ಯಾಕೆ ನೋಡಬೇಕು ಅಂತೇಳ್ಬಿಟ್ಟು ನಮಗೆ ಸುಮಾರು ಸಾರಿ ಪ್ರಶ್ನೆಗಳು ಹುಟ್ಕೊಂಡಾಗ ನನ್ನ ನನಗೆ ಅನಿಸಿರೋದು, ಒಂದು ನನ್ನ ಇಡೀ ಜೀವನದ ಒಂದು ಭಾಗ ಆಗಿರುವಂಥ ಒಂದು ನೀರು, ಆ ನೀರನ್ನು ಸಹಿತ ನೀವು ನನ್ನಿಂದ ಅಷ್ಟು ದೂರ ತಗೊಂಡು ಹೋಗೋದಕ್ಕೆ ಯಾಕೆ ಅಷ್ಟು ಹಾತೊರಿತಾ ಇದ್ದೀರ ಅಂತಂದರೆ, ಇವತ್ತಿಗೂ ನಾವೆಲ್ಲ ನೋಡ್ತಾ ಇದ್ವಿ ಪೈಂಟ್ ಟ್ಯೂನ್ಗಳಾಗಿದ್ದಾವೆ, ಅಸ್ಪೃಶ್ಯತೆಗಳೆಲ್ಲ ಪೈಂಟ್ ಟ್ಯೂನ್ಗಳಾಗಿದ್ದಾವೆ. ನಮಗೆ ಹೋಟೆಲ್ಗಳಲ್ಲಾಗಿರ್ಬೋದು ಎಲ್ಲ ಕಡೆ ಈಗ ಎಂಟ್ರಿ ಸಿಗ್ತಾ ಇದೆ, ಅಲ್ಲೆಲ್ಲ ನೀರುಗಳು ಸಿಗ್ತಾ ಇದ್ದಾವೆ. ಬಟ್ ಮತ್ತು ಅದೇ ಪ್ಲಾಸ್ಟಿಕ್ ಬಾಟ್ಲ್ಗಳು ಮತ್ತು ಪ್ಲಾಸ್ಟಿಕ್ ಕಪ್ಗಳನ್ನು ಕೊಟ್ಟು ನಮ್ಮನ್ನು ಹೊರಗಿಡ್ತಾರೆ. ಸೊ ಅಂಥವುಗಳನ್ನೆಲ್ಲ ಪ್ರಶ್ನೆ ಮಾಡೋಕ್ಕಾಗಲ್ಲ, ಯಾಕಂದರೆ ಪಬ್ಲಿಕ್ ಪ್ಲೇಸ್ಗಳಾಗಿದ್ದಾವೆ, ಹಾಗೆ ಆ ಕಾರಣಕ್ಕೂ ಇರ್ಬೋದೇನೋ.
ಬಟ್ ಅಗೇನ್ ನಮ್ಮ ಒಳಗಡೆ, ನಮ್ಮ ಮನಸ್ಥಿತಿ ಒಳಗಡೆ ಅಥವಾ ನಮ್ಮ ಸುತ್ತಮುತ್ತ ಜಗತ್ತಿನ ಒಳಗಡೆ ಇರುವಂಥ ಆ ಅಸ್ಪೃಶ್ಯತೆಗಳು ಕಡಿಮೆ ಆಗಲೇಬೇಕಾಗಿರೋ ಅಂಥ ಪ್ರಕ್ರಿಯೆಗಳನ್ನು ಮೋಸ್ಟ್ಲಿ ಇನ್ನೊಂದಷ್ಟು Mahad ಸತ್ಯಾಗ್ರಹಗಳಂಥ ಸತ್ಯಾಗ್ರಹಗಳು ನಮ್ಮ ಊರುಗಳಲ್ಲಿರೋ ಕೆರೆಗಳ ಸುತ್ತನೂ ಆಗಬೇಕಾಗಿರೋದು ಇವತ್ತಿಗೂ ಸಹಿತ ತುಂಬ ಮುಖ್ಯವಾಗಿರೋದು ಅಂತ ನನಗೆ ಅನಿಸುತ್ತೆ. ಆಮೇಲೆ ಇವತ್ತಿನ ಮಾಧ್ಯಮಗಳು ಸಹಿತ ಹೆಂಗಾಗ್ಬಿಟ್ಟಿದ್ದಾವೆ ಅಂತಂದರೆ, ಆ ವಿಚಾರಗಳಾಗಿ, ಆ ಅಸ್ಪೃಶ್ಯತೆ ವಿಚಾರಗಳಾಗಿ ಮಾತಾಡಿ ಅಥವಾ ಆ ಥರದ ವಿಚಾರಗಳನ್ನು ಜನರಿಗೆ ತಲುಪಿಸಿ ಅಂತ ಬಂದಾಗ, ಇಲ್ಲ ಅದ್ರ ಮೇಲೆ ಸುಮಾರು ಪನಿ ಪನಿಗಳಾಗಿರುವಂಥ ವಿಡಿಯೋಗಳನ್ನು, ಸುಮಾರು ಕಾಮಿಡಿಗಳನ್ನು ತರುವಂಥ ಸಿನಿಮಾಗಳನ್ನಾಗಿ ನಮ್ಮ ಮುಂದೆ ಇಡ್ತಾರೆ. ಹೆಣ್ಮಕ್ಳು ಈ ನೀರಿನ ಸುತ್ತಮುತ್ತ ಜಗಳ ಮಾಡುವಂಥ ಒಂದೊಂದು ಕೆಲವು ವಿಚಾರಗಳನ್ನೆಲ್ಲ ನಮ್ಮ ಮುಂದೆ ಪನ್ನಿಯಾಗಿ ಇಡಕ್ಕೆ ಹೊರಡ್ತಾರೆ. ಆದರೆ ಯಾಕೆ ಜಗಳ ಮಾಡ್ತಾಯಿದ್ರು ಅವರು, ಯಾಕೆ ಆ ನೀರು ಅವ್ರಿಗೆ ಸಿಗ್ತಾ ಇರಲಿಲ್ಲ, ಅಂಥ ಒಂದು ರಿಸೋರ್ಸಸ್ಗಳು ಯಾಕೆ ಅವ್ರಿಗೆ ತಲುಪ್ಸೋಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ವಿಚಾರಗಳನ್ನು ಮಾತಾಡೋದು ತುಂಬಾ ಕಡಿಮೆ. ಸೊ ಅಂಥ ಮಾಧ್ಯಮಗಳು ಬಹುಶಃ ನಮಗೆಲ್ರಿಗೂ ಗೊತ್ತಿರೋ ಪ್ರಕಾರ ಮಾಧ್ಯಮಗಳು ಸಹಿತ ಮತ್ತೆ ಕೆಲವರ ಕೈಗಳಿಗೆ ಏನು ಅಧಿಕಾರಗಳನ್ನು ಇಟ್ಕೊಂಡು ಬದುಕ್ತಾ ಇದ್ದಾರಲ್ಲ ಅಂಥವ್ರ ಕೈಗಳಿಗೆ ಇರೋದ್ರಿಂದ ಕಾರಣಕ್ಕೂ ಸಹಿತ ಈ ವಿಚಾರಗಳು ತುಂಬ ಲೈಟಾಗಿ ಜನರ ಮಧ್ಯೆ ಚರ್ಚೆಗಳಿಗೆ ಹೋಗುತ್ತೆ ಅಂತ ಅನಿಸಿದ್ದು ಇದೆ. ಸೊ ಹಾಗಾಗಿ ಇವತ್ತಿಗೆ ತುಂಬ ಪ್ರಸ್ತುತವಾಗಿ ನೋಡೋಕೆ ಹೊರಟ್ರೆ ಶೋಷಿತ ಸಮುದಾಯಗಳಿಗೆ ಸಿಗಬೇಕಾಗಿರುವಂಥ ಹಕ್ಕುಗಳು ಮತ್ತು ಅವ್ರಿಗೆ ಸಿಗ್ ಸಿಗಬೇಕಾಗಿರುವಂಥ ರಿಸೋರ್ಸ್ಗಳು ತಲುಪಬೇಕಾಗಿರುವಂಥ ಸಂದರ್ಭ, ಇವತ್ತಿಗೂ ಸಹಿತ ಹೋರಾಟ ಮಾಡಬೇಕಾಗಿರೋ ಸಂದರ್ಭ ಇದೆಯಲ್ಲ ಅಂತೇಳ್ಬಿಟ್ಟು ಅನ್ನೋದು ಒಂದು ರೀತಿಯ ಶೋಚನೀಯವಾಗಿರುವಂಥ ಪರಿಸ್ಥಿತಿ ಅಂತಲೂ ಹೇಳ್ಬೋದು. ಸೊ ಬಾಬಾ ಸಾಹೇಬ್ ಅಂಬೆ ಅಂಬೇಡ್ಕರ್ ಆಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು, ಅಥವಾ ನಮ್ಮ ಸುತ್ತಮುತ್ತ ಇರುವಂಥ ಎಷ್ಟೋ ವ್ಯಕ್ತಿತ್ವಗಳು ಸಹಿತ ಇವತ್ತಿಗೂ ಸಹಿತ ಆ ಹೋರಾಟಗಳನ್ನು ನಮ್ಮಂಥ ಯುವಜನರಿಗೆ, ಯೂತ್ಗೆ ಇನ್ನೂ ಜಾಸ್ತಿ ತಲುಪಿಸ್ಬೇಕು ಅಂತ ಕೇಳ್ಕೊಳ್ತಾ ನನಗೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆಗೆ ಧನ್ಯವಾದಗಳನ್ನ ಹೇಳ್ತೇನೆ.